ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಮೊನ್ನೆ ದಿವಸ ಚಿಕ್ಕಮ್ಮ ಅವ್ರ ಮನೆಗೆ ಹೋಗಿದ್ವಿ ಗಿರೀಶನ ಸಲುವಾಗಿ ಅಂತ ಹೇಳಿದೆ. ಗಿರೀಶನಿಗೆ ಏನಾಗಿತ್ತು ಅನ್ನೋದನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ, ಬರ್ರಿ ಸ್ನೇಹಿತರೆ.
ಹುಷಾರಿರಲಿಲ್ಲ ಪಾಪ, 2 ದಿವಸ SDMದಾಗ Admitt ಇದ್ದ. ಹಾಂ, ವೈಟ್ ಪ್ಲೇಟ್ ಕೌಂಟ್ ಎಲ್ಲ ಕಡಿಮೆ ಆಗಿ ಈಗೇನಪ್ಪ ಲಾಸ್ಟ್ ಚೆಕ್ ಮಾಡಿದಾಗ ಎಷ್ಟಿತ್ತು? 1 ಲ್ಯಾಕ್ ದಾಟೈತೇನ?
1 lakh, ಹಾಂ, 1,88,000 ಐತಿ.
ಹಾಂ ಯಪ್ಪ, ಅಷ್ಟು ಮೇನ್ ಬೇಕು ಅದಕ್ಕೆ.
ಹ್ಞೂ.
ಅದು ಗೊತ್ತಾಗೋದಿಲ್ಲ, ಒಳಗೆ ಜ್ವರ ಇದ್ರೆ ಗೊತ್ತಾಗೋದಿಲ್ಲ ಅದು.
ಜ್ವರ ಬಂದ ಅಂತ ಹಂಗೆ ಬಿಟ್ಟಿವಿ.
ಹ್ಞೂ.
ಬ್ಲಡ್ ಟೆಸ್ಟ್ ಮಾಡಿಸ ಗೊತ್ತಾಗೈತಿಲ್ಲ ಅಂದ್ರೆ ಅದು ಗೊತ್ತಾಕೈತಿಲ್ಲ.
ನೋಡು ಮತ್ತು 30 ಅಂದ್ರೆ ಏನದು ಐತಿಲ್ಲ, ಭಾಳ ಲೋ ಆತದ. ಒಂದ್ಸಲ ಉದಯನ್ನಾಗೂ ಹಂಗಾಗಿತ್ತು, ಬಟ್ 50 ಇತ್ತು ಅವಂದೆ.
ಹ್ಞೂ.
ಡೆಂಗ್ಯೂ ಆಗಿತ್ತು ಅವನಿಗೂ ಅವಾಗ. ಅವಂಗೂ ಮತ್ತೊಂದು 5-6 ದಿವಸ SDMದಾಗ Admitt ಮಾಡಿತ್ತು ಅವಾಗ. ಅದ ಭಯ ಅನ್ನಿಸ್ಬಿಡ್ತು ನನಗೆ ಹಿಂಗೆ ಅನ್ನೋತ್ಲೆ ಅಂದ್ರೆ.
ಇನ್ನ ಬಿಟ್ಟಿದೆ ಅಂದ್ರೆ ಇನ್ನೂ ಕಮ್ಮಿ ಆಕಿತ್ತು.
ಹಾಂ, ಮತ್ತು ಅಷ್ಟು ಲೋ ಆಗಬಾರ್ದದು. ವೈಟ್ ಮೊದಲು ಮೇನ ನಮ್ಮ ರೋಗ ನಿರೋಧಕ ಅಂತವು, ರೋಗಿನ ಜೊತೆ ಹೋರಾಡ್ತಾವಂತವ.
ಹ್ಞೂ. ಹೌದು.
ಮತ್ತು ಅವ ಕಡಿಮೆ ಆದ್ರೆ ಹೆಂಗೆ ಅಂದರೂ ಸ್ವಲ್ಪ ಕೇರ್ಫುಲ್ ಆಗಿರಪ್ಪ, ಫುಡ್ ಗಿಡ್ ಎಲ್ಲ.
ಹಾಂ.
ಹಾಂ, ಟೈಮ್ ಸರಿ ಊಟ ಗೀಟ ಎಲ್ಲ, ಬರೀ ಅಭ್ಯಾಸ ಅಭ್ಯಾಸನೂ ಅನ್ಬೇಡ.
ಹ್ಞೂ. ಹ್ಞೂ.
ಮತ್ತು ಕ್ಲಾಸಿಗೆ ಫಸ್ಟ್ ಅದನ್ರಿ ನಮ್ಮ ಗಿರಿ, ಕ್ಲಾಸಿಗೆ ಟಾಪ್ 10 ಒಳಗೆ ಟಾಪ್ ಫಸ್ಟ್ ಅದಾನ. ವೀಕ್ ಹೆಂಗಾಗಿ ನೋಡು 2 ದಿನದಾಗ. ಡೆಂಗ್ಯೂ ಟೈಫಾಯ್ಡ್ ಇತ್ತಲ್ಲ ನೋಡಿರಿ.
ಹ್ಞೂ.
ಆಮ್ಯಾಗ ವೈಟ್ ಪ್ಲೇಟ್ ಕೌಂಟ 32,000 ಇತ್ತಲ್ಲ, 30,000, ಬರೀ 30,000 ಇತ್ತು ನೋಡಿರಿ.
30,000.
ಹಿಂಗಾಗಿ ಇಮಿಡಿಯೇಟ್ ಇದನ್ನು Admitt ಮಾಡಂದ್ರೆ ಎರಡು ದಿವಸ 3 ದಿವಸ 2 ದಿವಸ ಮೂರನೇ ದಿವಸ ಡಿಸ್ಚಾರ್ಜ್ ಆಗೈತಿ.
ಎರಡು ಮೂರನೇ ದಿವಸ. ಹ್ಞೂ, ಡಿಸ್ಚಾರ್ಜ್.
ಹ್ಞೂ. ಸೊ ನಂಗೆ ಅವಾಗ 2 ದಿವಸ ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಲಿಲ್ಲ. ಇವತ್ತು ಹಾಸ್ಪಿಟ್ಲ್ನಾಗ ಅದಾಳ್ರಂತ ಅಂದ್ಕೊಂಡಿದ್ದೆ ನಾನು. ನಿನ್ನೆ ಡಿಸ್ಚಾರ್ಜ್ ಆಗಿ ಬಂದಾನ, ಚಲೋ ಆತು.
ಅವ್ರು ಹೋದ ದಿವ್ಸ ಅಷ್ಟೇ ಸಲೈನ್ ಹಚ್ಚಿದ್ರು.
ಹಾಂ, ಇಲ್ಲ ರಿಕವರ್ ಆಗಿಬಿಟ್ಟಿಯಲ್ಲ ಹಂಗೆ ಒಟ್ಟು ಅದು ವೈಟ್ ಪ್ಲೇಟ್ ಕೌಂಟ್ ಜಾಸ್ತಿ ಆಗಲಿಲ್ಲ ಅಂದ್ರೆ ಅದನ್ನು ಕಂಟಿನ್ಯೂ ಮಾಡ್ತಿದ್ರು ನಿನಗೆ ಅವ್ರು ಸಲೈನ.
ನೆಕ್ಸ್ಟ್ ಡೇ ಹಾಂ. ಅದು 58 ಆತು, ಬಿಟ್ಟ ಬಿಟ್ರು.
ಹೌದು ಹೌದು ಹೌದು, ರಿಕವರ್ ಆದ್ರೆ ಇದು ಮಾಡೋದಿಲ್ಲ ಅವ್ರು. ಚಲೋ ಆದ್ಬಿಡಪ್ಪ ಲಘು ಆಫ್ ಇದು ನೋಡು, ಕೇರ್ಫುಲ್ ಆಗಿರೋ, ಹೆಲ್ತ್ ಕಡೆ ಸ್ವಲ್ಪ ಗಮನ ಇರಲಿ.
ಹಾಂ.
ಇನ್ನೇನು ಮತ್ತೆ ಎಕ್ಸಾಮು ಸಮೀಪ ಬಂದುವು.
ಹ್ಞೂ.
ಹಾಂ, ಆರಾಮಿರು.
ನೆಕ್ಸ್ಟ್ ವೀಕ್ ಅದ.
ಹ್ಞೂ.
ಏನೂ ತಿಂದಿಲ್ಲ ಮುಂಜಾನೆ.
ತರುಣ.
ಅತ್ತಿಗೆ ಬೇಡಪ್ಪ, ಅತ್ತಿಗೆ ಬೇಡ, ಅತ್ತಿ ಕೊಡೋದ್ ಬೇಡ ಆಕಿ.
ಮುಂಜಾನೆ ಎರಡು ಬಿಸ್ಕಿಟ್ ತಿಂದಾನಂತ ಅಷ್ಟ.
ಅವನಾಗ್ತಾನ.
ಯಾರು? ಅಮ್ಮ, ಅಮ್ಮ.
ಅವ್ನ್ ಮನೆ ಬಿಟ್ಟು ಬಂದ್ರನ ಅರ್ಧ ಖುಷಿ ಆಗ್ಬಿಟ್ಟಿರ್ತೈತಿ. ಮನ್ಯಾಗ ಇದ್ದು ಇದ್ದು ಇದ್ದು.
ದಿನಾ ಮನ್ಯಾಗ ಇರ್ತಾನ.
ಗೇಟಿಗೆ ಹೊಂಟ್ರಿ ಯಾರು ಚಪ್ಪಲ್ ಹಾಕೊಂಡ್ರ ಚಾಲೂನ ಮಾಡ್ತಾನ ಅಳಾಕ.
ಅವ್ರ ಅಕ್ಕನ ಪಾಳೆ ಹಂಗ ಬಂದತ್ತಾಳ ಈಗ. ಆಕಿ ಸಾಲಿ ಹೋಗಾಳ ಇನ್ನ.
ಏ ಅಂದರೂ ಬಿಡುದಿಲ್ಲ ಆಕಿ. ಹಾಂ, ಹಂಗೆ ಹೋದಾಗಟ್ಟ ನೋಡು.
ಸ್ವಲ್ಪ ತಿನ್ಪ, ಸ್ವಲ್ಪ ಸ್ವಲ್ಪ ಸಾವಕಾಶ ತಿನ್ನ. ಅದು ನಿಂದ, ಅದು ನಿಂದ.
ಹ್ಞೂ ಹ್ಞೂ.
ಕಡದ ದವಡ್ಯಾಗ ಇಟ್ಕೊಂಡು ಇಟಿ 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 ತಿಂತಾನ.
ತಿಂತಾನ.
ಬೆರ್ಕಿ.
ಚಪಾತಿನೂ ಇಟ್ಕೊಂತಾನ, ನಮ್ಗೆ ಹೆದ್ರಿಕ್ ಬರ್ತೈತಿ. ಇಟಿ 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 ಇಟ್ ನುರಿಸ್ ತಿಂತಾನ.
ನೋಡ.
ತರುಣ.
ಎಲ್ಲಿದ
ಇಲ್ಲವ, ಹೊರ ಹೋಗ್ಯಾನಮ್ಮ.
ತರುಣ್.
ಹೊರ ಹೋಗ್ಯಾನವ, ಇಲ್ಲವ.
ಏ ತರುಣ್.
ಇಲ್ಲೇ ಅದೇನಪ್ಪ, ಎದಕ್ಕೆ ಕುದಿರ್ತಿ?
ತರುಣ್.
ನೋಡ್ತಾನ ನೋಡು, ಓನ್ವಲ್ಲ ಹಂಗ ನೋಡ್ತಾನ.
ಹ್ಞೂ ಅಂತಾನ. ಬಾಯಾಗ ಐತಲ್ಲ.
ಅಡ್ಡಾಡ್ ತಿನ್ಕೋತ ಅಡ್ಡಾಡ್.
ಅಡ್ಡಾಡ್.
ಕಾಕ ಇಟ್ಕೊಂಡು ಒಳಗೆ.
ಗೊಂಬೆ ಐತಿ ನೋಡ್ಬಾ ಅಲ್ಲಿ. ನಿನ್ನ ಡಬಲ್ ತ್ರಿಬಲ್ ಐತಿ.
ಹೋಗಲ್ಲಿ. ನಿಮ್ಮ ಅತ್ತಿ ಗೊಂಬೆ ಐತ್ ನೋಡಲ್ಲಿ.
ನಿಮ್ಮ ಅತ್ತಿ ಮಗ ಅದ ನೋಡಲ್ಲಿ.
ಅತ್ತಿ ಹೋಗಲ್ಲಿ. ಮಾವ ಮಾವ ಮುಖಂದ ನೋಡಲ್ಲಿ.
ಹಿಡ್ಕೊಂಡ ಬಿಡ್ತಾನ ಬಾ ನಿನ್ನ.
ಮಾಡ್ರಿ.
ಮಾವ ಮುಖಂದ ನೋಡಲ್ಲಿ.
ಹೇಳಿ.
ತಿನ್ನಾಡ್ಬೇಡ.
ಏನಂದ್ರು ಡಾಕ್ಟ್ರ್? ಮೆಡಿಸಿನ್ ಕೊಟ್ಟಾರನ?
ಇಲ್ಲ, ಅವ್ ಹೆಚ್ಚಾಕೊಳ್ಳ ಅವೆಲ್ಲ ನೆಗೆಟಿವ್ ಬಂದ್ಬಿಟ್ಟು.
ಹಾಂ, ನೋಡೋದ ಮೇನ್ ಇದಾಗಿತ್ತು ಅವಂಗೆ.
ಡೆಂಗ್ಯೂ ಬಂದ್ ನೆಗೆಟಿವ್.
ನೆಗೆಟಿವ್ ಬಂತೆ.
ಅದು ಇದು ಎರಡು ನೆಗೆಟಿವ್ ಬಂದಾವ.
ಅವು ಕಡಿಮೆ ಆದ್ರನ ಡೆಂಗಿ ಜ್ವರ ಬರ್ತಾವ ಮತ್ತ.
ಹಾಂ ಹಾಂ
ಎದ್ದು ಗುಟ್ಲೆ ಒಂದ್ ಗ್ಲಾಸ್ ನೀರ್ ಕುಡಿ.
ಅದ್ರಾಗ ಆ ಮೆಡಿಸಿನಿಗೆ ರಿಕವರಿ ಲೋಗ ಆಗ್ಯಾವ ಅವು, ಕೌಂಟ್ ಜಾಸ್ತಿ ಆಗಿಬಿಟ್ಟಾವಲ್ಲ.
ಹಾ,
ಜಾಸ್ತಿ ಆಗ್ಯಾವಲ್ಲ.
ಚಲೋ ಆತ್ ಬಿಡುವ.
ಗುಳಿಗೆದೇನು ಕೊಡಲಿಲ್ಲ. ಅರ್ಧೋಲನ ಕೊಟ್ಟಿದ್ರ ನಮ್ಮ ಮನ್ಯಾಗ ಇದ್ದು.
ಹಾಂ,
ನಾ ಬ್ಯಾಡ ಬಿಡುವ, ಅವ ಅದಾವ, ಅವನ ಕೊಡಾಕ ಬರ್ತೈತಿ.
ಏ.
ಆತು ಬಿಡು ಮತ್ತೆ.
ಅವೇನು ತರ್ಲಿಲ್ಲ ನಾವು.
ಮತ್ತೇನು ಅವ್ರೇನು ಮತ್ತೆ ಬೇರೆ ಯಾವುದು ಮೆಡಿಸಿನ್ ಬರ್ದಿಲ್ಲ?
ಏನು ಬರ್ದ ಇಲ್ಲ.
ಹ್ಞೂ, ಚಲೋ ಆತು ಬಿಡು.
ಅದ ಒಂದ ಬರ್ದಿದ್ರು.
ಅಲ್ಲಿ ಒಳಗೆ ಹೋಗು.
ಅದಕ್ಕೆ ಇದಾಕತ್ತವ್ರಿ.
ಬೇಷಾತು.
ಒಳಗೆ ಒಳಗೆ.
ನನಗೆ ಅವತ್ತು ರಾತ್ರಿ ಡ್ಯೂಟಿಯಿಂದ ಬಂದ್ಲಿಕ್ಕೆ ರಾತ್ರಿ ಇವ್ರನ್ನ ಒಂದು ರೌಂಡ್ ಕರ್ಕೊಂಬಂದಿದ್ಲ ಮನೆ ಕಡೆ. ಆವಾಗ ಆಕೆ ಹೇಳ್ದಾಗ ಗೊತ್ತ ರೇಣು, ಹಿಂಗಿಂಗೆ ಮತ್ತು ಮಾಮನೂ ಹೋಗಿದ್ದ, ಮತ್ತು ಬ್ಲಡ್ ಟೆಸ್ಟ್ ಮಾಡಿಸುತ್ತಲೇ ಇಮಿಡಿಯೇಟ್ ಅಡ್ಮಿಟ ಮಾಡ್ಬೇಕಂದ್ರು, ಹಿಂಗೆ 30 ಅದಾವಂತ ಬರೇ ಅಂಥೇಳಿ.
ಹ್ಮ್. ಹೌದು.
ಹೌದು.
ನಮ್ಮ ಉದಯಗೆ ಒಂದು ಸಲ 50 ಇದ್ದು, ಅವಂಗೂ ಡೆಂಗ್ಯೂನ ಆಗಿತ್ತು.
ಹ್ಮ್.
ಹಾಂ, ಅವಾಗ ಇದಕ್ಕೆ ಅಡ್ಮಿಟ್ ಮಾಡಿದ್ವಿ ನಾವು SDM. ಅದ ನೆನಪಾಗ್ಬಿಡ್ತು ನನಗೆ.
ಹ್ಮ್. ನೋಡು.
7 ದಿನ ಅವ್ನು ಲಘು ಇದಾಗ್ಲಿಲ್ಲ ಬಿಡಿ ಇವ್ ನಂಗೆ.
ಹ್ಮ್.
ತಿನ್ನಾಕ ಇದನ್ನು ಮಾಡ್ತಾನ ಮೊದ್ಲು.
ಒಂದು ಅಲ್ಲೇ ದವಾಖಾನ್ಯಾಗ ಒಂದು ಇದನ್ನ ಮಾಡ್ಕೊಂಡು ಹೋಗಿದ್ದೆ
8 ದಿನ ನೋಡು.
ನಮಗ್
ಜ್ಯೂಸ್.
ಚಲೋ ಆತ್ ಬಿಡುವ.
ಪಪ್ಪಾಳಿ ಎಲಿ ಅದು ನೀರ್ ಕುಡಿಸ್ಬೇಕು ಮಾಡ್ಬೇಕು ಅನ್ನೋದು ಅವಾಗ ಗೊತ್ತಿದ್ದಿದ್ದಿಲ್ಲ ನಮ್ಗೆ.
ಹ್ಮ್.
ಸಂಜೆ ಅಂದ್ರೆ ಜ್ವರ ಬರೋವು, ಮುಂಜಾನೆ ಆರಾಮ ಇರೋದು, 4 ಗಂಟೆ ಜ್ವರ ಬರೋದು.
ಹ್ಮ್.
ಹ್ಮ್.
ಹಂಗೆ.
ಈ ದವಾಖಾನ್ಯಾಗ ಮೊನ್ನೆ ಒಂದಿಟ್ಟು ಮಾಡಿ ಕೊಟ್ಟು ಕಳ್ಸಿದ್ನೆ.
ಇದನ್ನ ಮೊನ್ನೆ ಮಾಡಿಕೊಟ್ಟಿದ್ದ ಕುಡ್ಸಿದ್ದೆ.
ಹ್ಞೂ, ಚಲೋ ಆತ್ ಬಿಡು.
ನಾವು ನಿನ್ನೆ ಒಂದಿನ ಬಿಟ್ಟು ಮತ್ತು ಕಾವು ಭಾಳ ಆಕತಿ. ಮತ್ತೆ ಇವತ್ತು
ನಮಗೆ ಚಿಂಟು ಹೇಳ್ದಾಗ ಗೊತ್ತ.
ಕುಡ್ಸಿ.
ಮುಂಜಾನೆ ಕೊಟ್ಟೆ, ಈಗ ಮತ್ತೆ ಕೊಡ್ಬೇಕು ಈಗ.
ಹ್ಞೂ,
ನಮ್ಗೆ ಗೊತ್ತಾಯ್ತಿಲ್ಲ, ಚಿಂಟು ಹೇಳ್ದಾಗ ಗೊತ್ತ.
ಹ್ಮ್.
ನೀ ಅವತ್ತು ಫೋನ್ ಮಾಡತ್ಲೆ ಬಂದೇ ಬಿಟ್ಟೇನ?
ನಾ ಫೋನ್ ನೋಡಿಲ್ಲ ಮತ್ತ. ಅವು ಅಡ್ಗೆ ಮಾಡಿಟ್ಟು ಒಗ್ಯಾಣ
ಹ್ಮ್, ಆಗ ಬಂದೇ ಬಿಟ್ಟು ನೀವನ.
ಹ್ಞೂ, ಮತ್ತೇನವ?
ಒಗ್ಯಾಣ ಹಾಕಿ ಅವಸರ ಹೋಗ್ಬಿಡ್ತೀನಿ.
ಇಲ್ಲಿ ಬಂದಾಗ 6, 6:30 ಆಗಿತ್ತು.
ಅದಕ್ಕೆ ಮತ್ತೆ ಇವತ್ತೈತಿಗೆ ಬಂದಾಗ.
ಅಯ್ಯ, ನೀನು ಸಾಕವ. ಅವು ಬಂದಾಗ ತರ್ಬೇಕು ತರ್ಬೇಕಂದ್ರೆ ಒಟ್ಟ ಹೋಗಾಕ ನೆನಪ, ಒಯ್ಯಾಕ ನೆನಪ ನೋಡು.
ಮತ್ತೆ ಆಕಿ ಕಾಲೇಜ್ ಬಿಡ್ತಾ ಭವಾನಿದ. ಕಾಲೇಜಿಂದ ಸೀದಾ ಅಲ್ಲೇ ದವಾಖಾನೆಗೆ ಹೋಗ್ಯಾನ. ನಿನ್ ಬಂದೆ ನೋಡ ಮನೆಗೆ.
ಹೌದನ?
ಯಾರು?
ಬಂದಾಗಿಂದ ಮನೆಗೆ ಬಂದಿಲ್ಲ.
ಮತ್ತೇನವ, ನಾ ಕೇಳಿದ್ಬಿಟ್ಲೆ ನಮ್ಗೆ ಇದಾತು.
ಯಾರು?
ಹ್ಮ್.
ಅಕ್ಕ ಖಾಲಿ ಅಕ್ಕ.
ನೀನು.
ಅವ ಯಾವಾಗೂ ಜಪ ಅಂದವಲ್ಲ, ಹಿಂಗೆ ಅನ್ನೋದ್ಲೆ ಅಂದ್ರೆ ಏನು ಯಾವಾಗೂ ಎಲ್ಲಿ ಬಿಡ.
ಅವ ಅದ್ರ ಬೇರೆ ಹೋಗ್ತಿರ್ತೀನೋ, ಆರ್ಸೋದಿಲ್ಲ ಏನಿಲ್ಲ. ಯಾವ್ದು ಬೇಕಾದ್ ತಿನ್ನತ್ತಾನ.
ಒಂದು ಬಕೆಟ್ ನೀರು ಚೆಲ್ಯಾನ
ಇರ್ತಾನೆ ಇಲ್ಲ. ಈಗ ಒಮ್ಮಲ್ಗೆ ಹಿಂಗೆ ಯಾಕೆ ಆತ ಅಂತ ನಮಗೆ ಹಿಂಗೆ ತಲ್ಯಾಗ.
ಹ್ಞೂ, ನನಗೂ ಭಯನ ಅನ್ನಿಸ್ಬಿಡುತ್ತೆ.
ನಾಳೆ ಚಾಲು.
ಪೈಖಾನೆ ಅಂತಲ್ಲಿ ಹೋಗಿ ನಳ ಚಾಲು ಮಾಡಿಬಿಡ್ತಾನ ಅದನ್ನ.
ನೋಡಲ್ಲಿ.
ಮುಂದ್ ಹೋದ್ರ ಈ ನಳ ಯವ್ವ ಸಾಕಾಗೈತೆ ಅವನ ಸಲುವಾಗಿ.
ಮೊದ್ಲ ಈಗ ತಂಡಿ ಬೇರೆ.
ಚಾಲು ಮಾಡಿಬಿಟ್ರೆ ಆ ಆ ಬಿಟ್ಟನೆ ಅಂತ ಹೇಳ್ತಾನ.
ಹೇಳ್ತಾನ.
ತಂಬರೈ, ನನ್ನೂ ಅವು ತಂಬ.
ಹಣ್ಣು ತಗೋ, ಹಣ್ಣು.
ನನ್ನೂ ಅವು ಕೊಡು.
ಅಲ್ಲೇ ತೋಳು.
ಒಂದು ಕೊಡಂಗಾರ, ಯಾವ್ದು ಕೊಡ್ತಿ?
ತುಂಬ.
ಸಾಕ್ಸ್ ಕೊಡೋನೆ.
ನಾ ಸ್ಟ್ರೇಟ್
ಕೊಡ್ಸಂಗಿಲ್ಲ ಅಂದೆ ನಾನು.
ಹ್ಞೂ.
ಮತ್ತೆ ಅವ್ರು ಹಾಕಿದ್ವು.
ಸ್ನೇಹಿತರೆ, ಕೇಳಿದ್ರಲ್ಲ ಗಿರೀಶಿಗೆ, ಅವನಿಗೊಂದಿಷ್ಟು ದಿನ ಜ್ವರ ಬರಾಕತ್ತಿತ್ತ. ಜ್ವರ ಬಿಡು ಅಂದ್ಕೊಂಡು ಹಂಗೆ ಜಸ್ಟ್ ಟ್ರೀಟ್ಮೆಂಟ್ ಕೊಡಿಸ್ಕೋತಿದ್ವಿ. ಬಟ್ ಜ್ವರ ಕಡಿಮೆ ಆಗದೇ ಇದ್ದಾಗ ಬ್ಲಡ್ ಟೆಸ್ಟ್ ಎಲ್ಲ ಬರೆದು ಕೊಟ್ಟರು. ಬ್ಲಡ್ ಟೆಸ್ಟ್ ಮಾಡಿಸಿದಾಗ ವೈಟ್ ಪ್ಲೇಟ್ ಕೌಂಟು ಓನ್ಲಿ 30,000 ಇತ್ತಂತ. ನಂತರದಲ್ಲಿ ಡೆಂಗ್ಯೂ ಮತ್ತು ಟೈಫಾಯ್ಡ್ ಕೂಡ ಪಾಸಿಟಿವ್ ಆಗಿ ಬಂದಿತ್ತು ಸ್ನೇಹಿತರೆ. ಹೀಗಾಗಿ ಪ್ಲೇಟ್ ಕೌಂಟು, ವೈಟ್ ಪ್ಲೇಟ್ ಕೌಂಟು ಅಷ್ಟೊಂದು ಕಡಿಮೆ ಇರೋದಕ್ಕೆ ಇಮಿಡಿಯೇಟಾಗಿ Admitt ಮಾಡಿಬಿಡ್ರಿ ಅಂತ ಹೇಳಿ ಸಜೆಸ್ಟ್ ಮಾಡಿದರು ಅಂತ. ಹೀಗಾಗಿ ಅವನಿಗೆ ಅವತ್ತಿಂದ ಅವತ್ತನ SDMಗೆ Admitt ಮಾಡಿದರು. ಮತ್ತು ಅವ್ರ ಮಮ್ಮಿನೂ ಅವತ್ತಿಂದ ಅವತ್ತು ಬಂದ್ಲಂತ ಹೇಳಿದ್ಲ, ನೋಡಿದ್ರಿ ನೀವು. ಸೊ ಪಾಪ ಮತ್ತೊಂದು 2 ದಿವಸ Admitt ಇದ್ದ, ಮೂರನೇ ದಿವಸ ಅವನಿಗೆ ಡಿಸ್ಚಾರ್ಜ್ ಮಾಡಿದರು. ಮೆಡಿಸಿನೂ ಆಯಿತು. ಆಮೇಲೆ ಏನಪ್ಪ ಅಂದ್ರೆ ಲಘು ಅವನಿಗೆ ವೈಟ್ ಪ್ಲೇಟ್ ಕೌಂಟು ಜಾಸ್ತಿ ಆಗಿಬಿಟ್ಟವಲ್ರಿ. ಹೀಗಾಗಿ ಆದಷ್ಟು ಲಘುನ ಅವನು ರಿಕವರ್ ಆಗಿ ನೋಡ್ರಿ ಬಂದು ಆರಾಮಾಗ್ಯಾನೀಗ. ಮತ್ತು ಬರುವಾಗೂ ಅವನಿಗೆ ಡೆಂಗ್ಯೂ ಮತ್ತು ಟೈಫಾಯ್ಡ್ ಎರಡೂ ಕೂಡ ಟೆಸ್ಟ್ ಮಾಡಿದಾಗ ನೆಗೆಟಿವ್ ಬಂತಂತ. ಸೊ ಕಂಪ್ಲೀಟಾಗಿ ಹುಷಾರಾಗ್ಯಾನಂತನ ಹೇಳ್ಬೋದು. ಕೇಳಿದ್ರಿ ನೀವು ಮೆಡಿಸಿನೂ ಏನು ಕೊಟ್ಟಿಲ್ಲಂತ ಡಾಕ್ಟ್ರ್, ಯಾಕಂದ್ರೆ ಅಂದರೆ ಎಲ್ಲ ನೆಗೆಟಿವ್ ಬಂದೈತಿ ಮತ್ತು ಪ್ಲೇಟ್ ಕೌಂಟು ಚೆನ್ನಾಗಿ ಬಂದವಲ್ಲ ಈಗ. ಹೀಗಾಗಿ ನೋಡಿರಿ, ನಾವಂತೂ ಇಷ್ಟು ಅವನಿಗೆ ಯಾವಾಗೂ ಈ ಥರ ನೋಡಿದ್ದೇನೆ ಇಲ್ಲ ಗಿರೀಶಿಗೆ, ಎಷ್ಟು ದೊಡ್ಡವನಾದ್ರೂ. ಹೀಗಾಗಿ ಸ್ವಲ್ಪ ನಮಗೂ ಗಾಬರಿ ಆಗಿತ್ತು Admitt ಆಗ್ಯಾನ ಅನ್ನೋತ್ಲೆ ಅಂತಂದ್ರೆ. ಯಾಕಂದ್ರೆ ಊಟದೊಳಗಂತೂ ಇದೇ ಬೇಕು ಅದೇ ಬೇಕು ಅಂತ ಅನ್ನುವಂಥ ಹುಡುಗನ ಅಲ್ರಿ ಅವನ. ಏನಿರ್ತೈತೆ ಅದನ್ನ ಊಟ ಮಾಡ್ತಾನೆ ಮತ್ತು ಜಾಸ್ತಿ ರೊಟ್ಟಿ ಚಪಾತಿನ ಊಟ ಮಾಡ್ತಾನೆ ಅಂತ ಹೇಳ್ಬೋದು ಅವ. ಹೀಗಾಗಿ ಹಂಗೆ ಹುಡುಗ ಅಂದ್ರೆ ತಿನ್ನಕ್ಕೆ ಹಿಂದೆ ಮುಂದೆ ಸ್ವಲ್ಪ ಕಾಡೋರು ಬೇಡೋರು ಇದು ಒಲ್ಲೆ ಅದು ಒಲ್ಲೆ ಅನ್ನೋರ್ಗೆ ಏನಾದರೂ ಸ್ವಲ್ಪ ಇದಾದ್ರೆ ಹೌದು ಬಿಡ ತಿನ್ನಂಗೇನೇ ಇಲ್ಲ ಅದಕ್ಕೆ ಹಿಂಗಾಗಿರ್ಬೋದು ಅನ್ಬೋದು. ಬಟ್ ಹುಡುಗ ಹಾಗೇನಿಲ್ಲ, ಇದು ಬೇಡ ಅದು ಬೇಡ ಅಂತೇನಿಲ್ಲ, ಏನಿರ್ತೈತೆ ಅದನ್ನು ಊಟ ಮಾಡ್ತಾನಂತ ಹೇಳ್ಬೋದು. ಸೊ ಹಿಂಗೆ ಅನ್ನೋತ್ಲೆ ಅಂದ್ರೆ ನಮಗೂ ಸ್ವಲ್ಪ ಬೇಜಾರಾಗಿತ್ತು. ಮತ್ತು 2 ದಿನ ಸ್ವಲ್ಪ ನನಗೆ ಆರ್ಡರ್ಸ್ ಇತ್ತು, ನಿಮ್ಮ ಜೊತೆ ಶೇರು ಮಾಡ್ಕೊಂಡಿದ್ದೆ ನಾನು. ಅದ್ರ ಮಧ್ಯೆ ನನಗೆ ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಿರಲಿಲ್ಲ. ಮತ್ತು ಇನ್ನೂ ಹಾಸ್ಪಿಟ್ಲ್ ಒಳಗೆ ಅದಾರ ಅಂದ್ಕೊಂಡು ಹೋಗ್ಬೇಕು ಅಂದ್ಕೊಂಡು ಕಾಲ್ ಮಾಡಿದಾಗ ಇಲ್ಲ ನಿನ್ನೆ ಬಂದೇವು ಮನೆಗೆ ಅಂದರು. ಸರಿ ಬಿಡು ಹಾಗಿದ್ರೆ ಮನೆಗೆ ಹೋಗಿನ ಭೇಟಿಯಾಗಿ ಮಾತಾಡ್ಸ್ಕೊಂಡು ಬಂದ್ರಾತಂತ ಅಂದ್ಕೊಂಡೆ. ಮತ್ತು ಅವ್ವ ಅಪ್ಪನೂ ನಾವು ಬರ್ತೇವೆ ನೋಡ್ರಿ ಅಂತಂದು ಬಂದ್ರು ನೋಡ್ರಿ. ಸೊ ಭೇಟಿ ಆದ್ವಿ, ಎಲ್ಲ ಮಾತಾಡ್ಸ್ಕೊಂಡ್ವಿ. ಮತ್ತು ಅವಲಕ್ಕಿ ಚಹಾ ಮಾಡಿದರು. ಬೇಡ ಈಗಾರ ಟಿಫನ್ ಮಾಡಿ ಅಂದರು ಕೇಳಲಿಲ್ಲ. ನಾನು ಒಂಚೂರು ಅಡುಗೆ ಮಾಡ್ಕೋಬೇಕಂದೆ ತಮ್ಮನ ಅರ್ಜೆನ್ಸಿಗೆ ಹೆಂಗೆ ಬಂದುಬಿಟ್ಟೆ. ಯಾಕಂದ್ರೆ ಅವ್ನು ನೈಟ್ ಡ್ಯೂಟಿಗೆ ಹೋಗಿ ಬಂದಿದ್ನಲ್ಲ ಸ್ನೇಹಿತರೆ. ಇಲ್ಲ ಬೇಗ ಬಂದುಬಿಡು, ನಾನು ಹೋಗಿ ಬಂದು ಮತ್ತೆ ರೆಸ್ಟ್ ಮಾಡಬೇಕು, ಡ್ಯೂಟಿಗೆ ಹೋಗಬೇಕು ಅನ್ನಕತ್ತ. ಹೀಗಾಗಿ ಏನು ಅಡುಗೆ ಮಾಡ್ಕೊಳಕ್ಕೆ ಆಗಲಿಲ್ಲ. ಒಂಚೂರು ಹಣ್ಣು ಅಷ್ಟೇ ತೊಗೊಂಡು ಬಂದೆ. ಮತ್ತೊಂದಿಷ್ಟು ಕೆಲವೇ ಕೆಲವು ಇದು ಒಂದು 5-6 ಅಂಟಿನ ಉಂಡೆ ಇತ್ತು, ಹೋಗಲಿ ಬಿಡು ಅವನಿಗೆರ ಸ್ವಲ್ಪ ಇದಾಗ್ತೈತೆ ಅಂತ ಹೇಳಿ ಅವಷ್ಟು ತೊಗೊಂಡು ಹೋಗಿ ಮಾತಾಡ್ಸ್ಕೊಂಡು ಬಂದೆ ಅಂತ ಹೇಳ್ಬೋದು. ಬಟ್ ಏನಾದರೂ ತಿನ್ನಕ್ಕೆ ಮಾಡ್ಕೊಂಡು ಹೋಗಿದ್ನಿ ಅಂದರೆ, ಅಡುಗೆ ಮಾಡ್ಕೊಂಡು ಹೋಗಿದ್ನಿ ಅಂದ್ರೆ ನನಗೂ ಸ್ವಲ್ಪ ಸಮಾಧಾನ ಆಗ್ತಿತ್ತು. ಅದೊಂದು ಮನಸ್ಸೊಳಗೇನೋ ಸ್ವಲ್ಪ ಬೇಜಾರು ಉಳ್ದ ಉಳೀತು ನೋಡ್ರಿ ಅದು. ಸೊ ಇಷ್ಟು ಅಂದರೆ ಇನ್ನೂ ಕೂಡ್ತಿದ್ವಿ ನಾವು. ಹೇಳಿದೆ ನಿಮ್ಗೆ ನಮ್ಮ ತನು ಪುಟಾಣಿ ಬರೋ ಟೈಮ್ ಆಗಿತ್ತು, ಹೀಗಾಗಿ ಸ್ವಲ್ಪ ಅರ್ಜೆಂಟ್ ಮಾಡೇ ಬಂದ್ವಿ ನಾವು. ನಮ್ಮ ಸಣ್ಣತ್ತಿನೂ ಕಾಲ್ ಮಾಡಿದ್ಲ, ನಾನು ಬರಾಕತ್ತೀನಿ ತಡ್ರಿ ಕೂಡ್ರಿ ಅಂತ ಹೇಳಿ. ಬಟ್ ಅಕ್ಕಿ ಬರೋ ಮಟ್ಟ ನಮ್ಗೆ ಕೂಡೋ ಅಷ್ಟು ಇದಿರಲಿಲ್ಲ. ಮತ್ತು ಪಾಪ ತನು ಅಳಕ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಮೂರು ಮನೇನೂ ಚಾವಿ ಹಾಕ್ಕೊಂಡು ಬಂದಿದ್ವಲ್ಲ ನಾವು, ಹೀಗಾಗಿ ಸ್ವಲ್ಪ ಅರ್ಜೆಂಟ್ಲೆ ನಾವು ಹೊರಟು ನಿಂತ್ವಿ ಅಂತಲೇ ಹೇಳ್ಬೋದು ನೋಡ್ರಿ ಸ್ನೇಹಿತರೆ.
ಸ್ನೇಹಿತರೆ, ಚಿಕ್ಕಮ್ಮವ್ರ ಮನೆಯಿಂದ ಬಂದ್ವಿ ನೋಡ್ರಿ. ಸ್ವಲ್ಪ ಅವಸರ್ಲೇನ ಬಂದ್ವಿ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ತನು ಪುಟಾಣಿ ಸ್ಕೂಲ್ ಬಿಡು ಟೈಮ್ ಇದು. ಮತ್ತು 2 ಗಂಟೆ 10 ನಿಮಿಷ ಅಂದ್ರೆ ಆಕಿ ಬಂದುಬಿಡ್ತಾಳೆ. ಮೂರು ಮನೆಯೂ ಚಾವಿ ಹಾಕಿದ್ವು ಅದಾವು. ತಂಗಿನೂ ಡ್ಯೂಟಿ ಹೋಗ್ಯಾಳ, ನಾನು ಹೋಗ್ಬಿಟ್ಟಿದ್ದೆ. ಮತ್ತು ಅಪ್ಪ ಅವನು ಬಂದಿದ್ರಲ್ಲ, ಸೊ ಮತ್ತು ಆಕಿ ಸ್ಕೂಲಿಂದ ಬರೋದ್ರೊಳಗೆ ನಾವು ಬರೋದಿತ್ತು. ಅದಕ್ಕೆ ಸ್ವಲ್ಪ ಅವಸರದ್ಲೇನ ಬಂದ್ವಿ ನಾವು. ಆ್ಯಕ್ಚುಲಿ ನಮ್ಮ ಸಣ್ಣ ಅತ್ತಿಯವರು ಬರೋರಿದ್ರು, ಅವ್ರು ಬರೋ ಮಟ್ಟ ಕೂಡ್ಬೇಕಂದ್ರೆ ಟೈಮ್ ಇರಲಿಲ್ಲ ನೋಡ್ರಿ. ರಿಟರ್ನ್ ಬಂದ್ವಿ. ಮತ್ತು ನಾವು ಹೋಗುವಾಗನ ಎಲ್ಲ ಅಡುಗೆ ಮನೆ ಸ್ವಚ್ಛ ಮಾಡಿ ಹೋಗಿದ್ದೆ, ಹೇಳದೆ ನಿಮ್ಗೆ ಎಲ್ಲ ನೀಟಾಗೆ ಮುಗಿಸೇ ಹೋಗೇನೆ ಅಂತ ಹೇಳಿ. ಬಂದಿಂದ ಮಾಡೋಕೆ ಬೇಜಾರಲ್ರಿ. ಹೀಗಾಗಿ ರಾತ್ರಿ ಪಲಾವ್ ಬಿಸಿ ಮಾಡಿದ್ದೆ, ಬೆಳಗ್ಗೆ ಗೊತ್ತೈತಿ. ಕಾವೇರಿ ಕಟ್ಕೊಂಡು ಹೋಗಾಳ ಡಬ್ಬಿಗೆ, ನಂಗೊಂಚೂರು ಐತಿ. ಮತ್ತು ಈಗ ಅವ್ವ ನನಗೆ ಪುಂಡಿ ಪಲ್ಯ ಕೊಟ್ಲು ನೋಡ್ರಿ, ಪುಂಡಿ ಪಲ್ಯ ಮಾಡಿದ್ಲಂತ. ಸೊ ಪುಂಡಿ ಪಲ್ಯ ಕೊಟ್ಲು. ಹಾಗೇನ ಮತ್ತು ಮೆಂತ್ಯ ಸೊಪ್ಪು ಮಾಡ್ಯಾರ ಬ್ಯಾಳೆ ಹಾಕಿ, ಅದನ್ನು ಕೊಟ್ಲು. ಸೊ ಊಟ ಮಾಡುವ, ಇಲ್ಲೇ ಊಟ ಮಾಡಿ ಹೋಗಿ ಬಾ ಅಂತಂದ್ರೆ ನನಗವ್ರು. ಇಲ್ವಾ ರೈಸ್ ಐತಿ, ರೈಸ್ ಕೆಡ್ಸೋದಾಗ್ತೈತಿ ಬೇಡ ಅಂದೆ. ಇಲ್ಲ ಪುಂಡಿ ಪಲ್ಯ ಮಾಡೀನಿ ಅದಕ್ಕೆ ಹೇಳಾಕತ್ತೀನಿ ಅಂದ್ಲೆ. ಸರಿ ಬಿಡು, ಪುಂಡಿ ಪಲ್ಯನ ಕೊಟ್ಬಿಡು, ನಾನು ಅಲ್ಲೇ ಊಟ ಮಾಡ್ತೀನಿ ಅಂತಂದೆ. ಮತ್ತು ಕೊಟ್ಲು ನೋಡ್ರಿ ಡಬ್ಬಿ ಒಳಗೆ ಅವ್ವ. ಏನಿಲ್ಲ, ಈಗ ಸ್ವಲ್ಪ ಊಟ ಮಾಡಿ ಎಡಿಟ್ ಮಾಡ್ತೀನಿ ವಿಡಿಯೋನ. ಯಾಕಂದ್ರೆ ನಿಮ್ಗೆ ನಿನ್ನೆ ದಿವಸ ಯಾವುದೂ ವಿಡಿಯೋ ಹಾಕಲಿಲ್ಲ ನಾನು. ಹೀಗಾಗಿ ಮೊದಲ ವಿಡಿಯೋನ ಎಡಿಟ್ ಮಾಡ್ಕೋತೀನಿ ನೋಡ್ರಿ ಸ್ನೇಹಿತರೆ. ಮತ್ತೆ ಸಿಗ್ತೀನಂತ ಸ್ನೇಹಿತರೆ ನಾನು. ಈಗ ಒಮ್ಮೆ ಡಿನ್ನರ್ ಟೈಮ್ ನೋಡ್ರಿ, ಈಗ ಅಡುಗೆ ಟೈಮು. ನಾವು ಇವತ್ತು ರಾತ್ರಿ ಊಟಕ್ಕೆ ಎಗ್ ಕರಿ ಮಾಡಾಕತ್ತಿದ್ದೆ. ಭಾಳ ದಿವಸ ಆಗಿತ್ತು ಮಾಡಿದ್ದಿಲ್ಲ, ಯಾಕೋ ಎಗ್ ಕರಿ ಮಾಡ್ಬೇಕಂತ ಅನಿಸ್ತು. ಹೀಗಾಗಿ ಅದು ಒಗ್ಗರಣೆ ಹಾಕತ್ತೀನಿ ನೋಡ್ರಿ. ಯಾವಾಗ ನೆನಪಾತು ಶೂಟ್ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ. ಈಗ ನೋಡ್ರಿ ಎಣ್ಣೆ ಹಾಕ್ಕೊಂಡೇನಿ, ಒಂದಿಷ್ಟು ಪಲಾವ್ ಎಲೆ ಹಾಕೀನಿ, ಒಂದೇ ಒಂದು ದೊಡ್ಡ ಏಲಕ್ಕಿ ಹಾಕೀನಿ, ಕರಿ ಏಲಕ್ಕಿನ. ಹಾಗೆ ಒಂದು ಚೂರೇ ಚೂರು ದಾಲ್ಚಿನ್ನಿನ ಹಾಕೀನಿ ನೋಡ್ರಿ, ಚಕ್ಕೆ ಅಂತ ಹೇಳ್ತೀವಲ್ಲ ಅದನ್ನು ಹಾಕೀನಿ. ಅದೆಲ್ಲ ಸ್ವಲ್ಪ ಬಾಡಿದ ಮೇಲೆ ಅಂದ್ರೆ ಸ್ವಲ್ಪ ಫ್ರೈ ಆದ್ಮೇಲೆ ಇದು ಒಂದು ಮಸಾಲೆನ ಹಾಕತ್ತೀನಿ. ಇದ್ರೊಳಗೆ ಏನಪ್ಪ ಅಂತಂದ್ರೆ ಉಳ್ಳಾಗಡ್ಡಿ, ಟೊಮೆಟೊ, ಆಮ್ಯಾಗ ಶುಂಠಿ, ಬೆಳ್ಳುಳ್ಳಿ, ಮತ್ತು ಒಂದಿಷ್ಟು ಕೊಬ್ಬರಿ ಚೂರನ್ನು ಹಾಕಿ ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಡೇನು ನೋಡ್ರಿ. ಕ್ವಿಕ್ಕಾಗಿ ಆಗುವಂಥದ್ದು ಅಂತ ಹೇಳ್ಬೋದು. ಮತ್ತು ಇಷ್ಟು ರುಚಿ ಆಗ್ತೈತಂದ್ರೆ ಸ್ನೇಹಿತರೆ ಸಖತ್ತಾಗಿ ಬರ್ತೈತಿ. ನೀವು ಒಂದ್ಸರಿ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಅದೊಮ್ಮೆ ಇದೊಮ್ಮೆ ರುಬ್ಬೋದು ಏನು ಅವಶ್ಯನೇ ಇಲ್ಲ, ಎಲ್ಲನೂ ಒಟ್ಟಿಗೆನ ಅಂದ್ರೆ ಉಳ್ಳಾಗಡ್ಡಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಮತ್ತೇನು ನಾ ಹೇಳಿದೆ ಹಸಿ ಕೊಬ್ಬರಿ, ಹಸಿ ಕೊಬ್ಬರಿ ಇರಲಿಲ್ಲ ಅಂದ್ರೆ ಒಣ ಕೊಬ್ಬರಿ ಏನಾದರೂ ಹಾಕೋರಿ ನಡಿತೈತಿ. ಇದ್ರ ಪುದೀನ ಕೊತ್ತಂಬರಿನೂ ಹಾಕಿ ಎಲ್ಲ ಮಸ್ತಾಗಿ ಗ್ರೈಂಡ್ ಮಾಡಿರಿ. ಬೇರೆ ಏನು ಹಾಕೋ ನೆಸೆಸಿಟಿ ಇಲ್ಲ. ಅದನ್ನು ಹಾಕಿ ಮಸ್ತಾಗಿ ಅದನ್ನು ಸ್ವಲ್ಪ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡಿ ಮುಚ್ಚಿ ಒಂದು 4-5 ನಿಮಿಷ ಸಿಮ್ ಇದ್ರೊಳಗೆ ಬಿಟ್ಬಿಡ್ರಿ. ಅಂದ್ರೆ ಮಸ್ತಾಗಿ ಅದು ಫ್ರೈ ಆಗಲಿ. ನಾನು ತತ್ತಿನೂ ಕುದಿಸಿ ಇಟ್ಕೊಂಡಿದ್ದೆ ಸೈಡಲ್ಲೇ, ಮತ್ತು ಅದು ಕೂಡ ತಣ್ಣಗಾಗಿತ್ತು, ಅದನ್ನು ಕೂಡ ಬಿಡಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಮತ್ತು ಈ ರೀತಿ ನೀಟಾಗಿ ನಮಗೆ ತತ್ತಿ ಅಂದ್ರೆ ಸಿಪ್ಪೆ ಜೊತೆ ಅಂಟ್ಕೊಳ್ದೇನೆ ನೀಟಾಗಿ ಬರ್ಬೇಕಂದ್ರೆ ತತ್ತಿ ಕುದಿಸುವಾಗ ನಾವು ಒಂಚೂರು ಉಪ್ಪು ಹಾಕಿ ಕುದಿಸ್ಕೊಂಡ್ರೆ ಈ ರೀತಿಯಾಗಿ ನೀಟಾಗಿ ಬರ್ತೈತೆ ನೋಡ್ರಿ. ಇಲ್ಲಾಂದ್ರೆ ಏನಾಗ್ತೈತೆ ಅಂದ್ರೆ ಮ್ಯಾಗಿನ ಸಿಪ್ಪಿ ಜೊತೆನ ಅಂಟ್ಕೊಂಡು ಎಷ್ಟೊಂದು ಒಂಥರ ತತ್ತಿ ವೇಸ್ಟ್ ಆದಂಗೆ ಆಗ್ಬಿಡ್ತೈತಿ.
ಹೀಗಾಗಿ ನೀಟಾಗಿ ಬರಂಗಿಲ್ಲ. ಒಂಚೂರು ಉಪ್ಪು ಹಾಕಿ ಬೇಯಿಸೋದ್ರಿಂದ ಪರ್ಫೆಕ್ಟಾಗಿ ನೋಡಿರಿ, ಒಂಚೂರು ಎಲ್ಲಿ ಇದಾಗಿಲ್ಲ, ಈ ಥರ ಬರ್ತಾವೆ ನೋಡ್ರಿ ತತ್ತಿ. ಮತ್ತು ಯಾರು ವೆಜಿಟೇರಿಯನ್ ಅದೀರಿ ಸಾರಿ ಕೇಳಿಬಿಡ್ತೀನಿ ಮೊದಲಿಗೆನ, ಯಾಕಂದರೆ ಈ ರೆಸಿಪಿ ನಿಮಗೆ ಇದಾಗೋದಿಲ್ಲ. ಬಟ್ ಕೆಲವು ಜನ ನಾನ್ ವೆಜ್ನವರು ಇದ್ದಾರೆ ನಮ್ಮ ಥರ. ಸೊ ಅದಕ್ಕೋಸ್ಕರ ಈ ರೆಸಿಪಿನ ನಾನು ಶೇರ್ ಮಾಡಾಕತ್ತೀನಿ. ಮತ್ತು ಬ್ಯಾಚ್ಲರ್ಸ್ ರೆಸಿಪಿ ಅಂತಲೂ ಹೇಳ್ಬೋದು. ಏನಪ್ಪ ರುಬ್ಬೋದಂತಾರ ಬ್ಯಾಚ್ಲರ್ಸ್ ಅಂತಾರ, ಮಿಕ್ಸಿ ಗಿಕ್ಸಿ ಎಲ್ಲಿರ್ತೈತೆ ಅಂದ್ರೆ ಏನೂ ಇಲ್ಲ. ಆರಾಮಾಗಿ ಏನು ಮಿಕ್ಸಿ ಮಾಡೇವಲ್ಲ ಅದನ್ನು ಕೊಬ್ಬರಿ ಹೊರತುಪಡಿಸಿ ಉಳ್ದಿದ್ದೆಲ್ಲ ಸಣ್ಣಗೆ ಹೆಚ್ಚಿಬಿಡ್ರಿ. ಹೆಚ್ಚಿ ಮಸ್ತಿಗೆ ಎಣ್ಣೆ ಒಳಗೆ ಬಾಡಿಸ್ಕೊಂಡು ಉಳ್ದಿದ್ದ ಪ್ರೊಸೀಜರ್ ಸೇಮ್ ಮಾಡಿದ್ರಿ ಅಂದ್ರೆ ಮಸ್ತ್ ಅದು ಎಗ್ ಕರಿ ರೆಡಿ ಆಗ್ತೈತೆ ನೋಡಿರಿ ಸ್ನೇಹಿತರೆ. ಮತ್ತು ನಾನೇನು ಮಾಡಾಕತ್ತೀನಪ್ಪ, ಇಡೀ ತತ್ತಿನ ಹಾಕೋದ್ರಿಂದ ಸ್ವಲ್ಪ ಫೋರ್ಕ್ ತೊಗೊಂಡು ಹೋಲ್ ಮಾಡಾಕತ್ತೀನಿ ನೋಡಿರಿ, ಈ ಥರ ಚುಚ್ಚಾಕತ್ತೀನಿ. ಅಂದ್ರೆ ಒಂಚೂರು ಮಸಾಲೆ ತತ್ತಿನೂ ಹಿಡೀಲಿ ಅಂತ, ತೀರ ಸಪ್ಪೆನೂ ಆಗೋದು ಬೇಡಲ್ಲ. ಇಲ್ಲಪ್ಪ ಅಂದ್ರೆ ಒಂದರದಾಗ ಎರಡು ಭಾಗ ಮಾಡಿನೂ ನೀವು ಹಾಕ್ಬೋದು. ನಾನಿವತ್ತು ಇಡೀ ತತ್ತಿನ ಹಾಕಿ ಮಾಡ್ಬೇಕಂತ ಹೇಳಿ ಈ ಥರ ಮಾಡ್ತಾಯಿದ್ದೇನೆ ನೋಡಿರಿ. ಮಸಾಲೆ ಮಾತ್ರ ಬೇಯಾಕಿಟ್ಟೇವಿ. ಸಣ್ಣ ಫ್ಲೇಮ್ ಇಟ್ಟು ಮುಚ್ಚಿ ಮಸ್ತ್ ಬೇಯಿಸ್ಕೋಬೇಕು. ನಮ್ಗೆ ಏನಂದ್ರೆ ಗ್ರೇವಿ ಮಾಡುವಾಗ ಯಾವಾಗ್ಲೂ ಮಸಾಲೆನ ಮೇನ್ ನೋಡಿರಿ. ಅದು ಎಷ್ಟು ಚೆನ್ನಾಗಿ ನಾವು ಬೇಯಿಸ್ಕೊಳ್ತೇವಿ ನಮ್ಮ ಗ್ರೇವಿ ಅಷ್ಟು ರುಚಿಯಾಗಿ ಬರ್ತೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ಬರ್ರಿ ಒಂದ್ಸರಿ ಚೆಕ್ ಮಾಡೋಣಂತ. ನೋಡ್ತಾ ಇರ್ಬೋದು, ನೋಡ್ತಾ ಇದ್ರಲ್ಲ ಎಣ್ಣೆ ಯಾವ ರೀತಿ ಮೇಲೆ ಕಾಣಿಸ್ತಾ ಇದೆ ಅಂಥೇಳಿ ನೋಡಿರಿ. ಕಲರನ್ನು ಸಖತ್ತಾಗಿ ಬಂದೈತಿ. ಇದಿಷ್ಟು ಫ್ರೈ ಆದಮೇಲೆ ಇದಕ್ಕೆ ನಾವು ಏನು ಮಾಡಬೇಕಪ್ಪ ಅಂದ್ರೆ ಉಳ್ದಂಥ ಮಸಾಲೆ ಅಂದರೆ ಖಾರ, ಉಪ್ಪು, ಅರಶಿನ, ಬೇಕಿದ್ರೆ ಒಂಚೂರು ಗರಂ ಮಸಾಲ ಹಾಕ್ಕೋಬೋದು. ಹಾಕ್ಕೊಳ್ಳೋರು ಜೀರಾ ಮಸಾಲ, ಏನು ಧನಿಯಾ ಪುಡಿ ಏನೋ ಹಾಕ್ಕೋಬೋದು. ನಾನು ಅದನ್ನು ಏನು ಹಾಕೋಂಗಿಲ್ಲ, ಜಸ್ಟ್ ಉಪ್ಪು ಮತ್ತು ಖಾರ, ಅರಿಶಿನ ಮತ್ತು ಒಂಚೂರೇ ಚೂರು ಲಾಸ್ಟಲ್ಲಿ ಗರಂ ಮಸಾಲ ಹಾಕ್ಕೊಂಡ್ಬಿಡ್ತೀನಿ. ಹೋಮ್ ಮೇಡ್ ಗರಂ ಮಸಾಲ ಒಂಚೂರು ಹಾಕಿದ್ರೆ ಸಾಕು, ಬೇರೆ ಮಸಾಲೆ ಹಾಕೋದನ್ನೇ ಬೇಡ, ಮಸ್ತಾಗಿರ್ತೈತೆ ನೋಡಿರಿ. ಅದಕ್ಕೋಸ್ಕರನ ಮತ್ತು ಯಾರಿಗೆಲ್ಲ ಹೋಮ್ ಮೇಡ್ ಗರಂ ಮಸಾಲ ಬೇಕು ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ಅಂದ್ರೆ ಆಲ್ ಪರ್ಪಸ್ ಯೂಸ್ ಮಾಡೋದು ನೋಡಿರಿ, ಎಲ್ಲದಕ್ಕೂ ಹೊಂದೋ ಹಾಗೇನೆ ಗರಂ ಮಸಾಲ ಮಾಡಿಕೊಡ್ತೀನಿ ನಾನು. ಮತ್ತು ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ನೋಡಿರಿ. ನೋಡಿರಿ ಈಗ ನಾನು ಉಪ್ಪು ಮತ್ತು ಅರಿಶಿನ ಖಾರ ಎಲ್ಲ ಹಾಕಿದೆ. ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿ ಮತ್ತೊಂದು ಚೂರು ಇದನ್ನು ಏನು ಮಾಡೋಣ ಅಂದ್ರೆ ಮುಚ್ಚಿ ಬೇಯಿಸ್ಕೊಳ್ಬೇಕು ನೋಡಿರಿ. ಗ್ರೇವಿನ ಮೇನ್ ಅಲ್ರಿ, ಯಾವುದೇ ಒಂದು ಕರಿ ಮಾಡಿದ್ರೆ ಗ್ರೇವಿನ ಮೇನ್. ಸೊ ಗ್ರೇವಿನ ನಾವು ಟೈಮ್ ತೊಗೊಂಡು ಚೆನ್ನಾಗಿ ಇದನ್ನು ಕುಕ್ ಮಾಡ್ಕೊಂಡ್ರೆ ಇದ್ರೊಳಗೆ ನೀವು ಬೇಕಾದ ಹಾಕ್ಬೋದು. ತತ್ತಿ ಅಂತನೂ ಅಲ್ಲ, ತತ್ತಿ ಹಾಕ್ಬೋದು, ಪನ್ನೀರ್ ಹಾಕ್ಬೋದು, ಆಲೂ ಹಾಕ್ಬೋದು. ಗ್ರೇವಿ ಎಲ್ಲದಕ್ಕೂ ಸೇಮ್ ಇರ್ತೈತಿ. ಚಿಕನ್ ಕೂಡ ಹಾಕ್ಬೋದು. ಸೊ ಈ ರೀತಿ ಸ್ವಲ್ಪ ಮುಚ್ಚಿ ಇದನ್ನು ಬೇಯಿಸಾಕ್ಬಿಡೋಣ ಇನ್ನೊಂದು ಚೂರು. ಈ ಕಡೆ ನಾನು ಅಡುಗೆ ಮಾಡ್ತಾಯಿದ್ದೆ. ಮತ್ತು ಇವತ್ತು ನೀರು ಬಂದಿದ್ವು. ಸೊ ಕಾವೇರಿ ಎಲ್ಲ ಹಂಡೆ ಟಾಕಿ ಎಲ್ಲ ಒಯ್ದುಬಿಟ್ಟಾಳು. ಮತ್ತು ನಮ್ಮ ಪುಟಾಣಿ ಬಂದಾಳ, ತನು ಪುಟಾಣಿ ಬಂದರೆ ಗೊತ್ತೈತಿ ಆಕಿ ಆಟಿಕೆ ಸಾಮಾನ ಎಲ್ಲಾದರೂ ಒಂದು ಕಡೆ ಸುರುವೆ ಬಿಟ್ಟಿರ್ತಾ ಅಂತ ಹೇಳ್ಬೋದು. ಸುರುವೆ ಆಡೋಂಗಿನ ಇಲ್ಲ, ಯಾರು ನಾವು ಏನು ಮಾಡ್ತಿರ್ತೀವಿ ನಮ್ಮ ಜೊತೆ ನಿಂತು ಬಿಡ್ತಾಳೆ. ಈಗ ಅವ್ರ ಅಂಟಿ ಹಂಡಿ ಟಾಕಿ ತಿಕ್ಕಕತ್ರ ಆಕಿಗೆ ನೀರು ತೊಳ್ಯಾಕೆ ನೀರು ಹಾಕಕ್ಕೆ ಹೆಲ್ಪ್ ಮಾಡ್ತಾಳಂತ. ಸೊ ಈ ರೀತಿ ನಮ್ಮ ತನು ಪುಟಾಣಿದ ಹಠ ಇರ್ತೈತಿ. ನಾನು ಚಳಿ ಐತಿ ಒಳಗೆ ಬಾ ಅಂತ ನಾ ಹೇಳಾಕತ್ತೀನಿ, ಬಟ್ ಕೇಳುವಳಗಳು. ಯಾಕಂದ್ರೆ ಸ್ವಲ್ಪ ಥಂಡಿನ ಚಲೋ ಆಗೈತಿ ಅಂತ ಹೇಳಿ ನಿಮ್ಗೆ ಸ್ನೇಹಿತರೆ. ಅದಕ್ಕೋಸ್ಕರ ಮಕ್ಕಳು ಮುದ್ದಾಮಲ್ರಿ, ಹೇಳಿದ್ರೆ ಕೇಳಂಗೇನ ಇಲ್ಲ. ಆಕಿ ಕೂಡ ಹಂಗೆ ಆಟ ಮಾಡಕತ್ತಿದ್ಲು ಅವ್ರ ಆಂಟಿ ಜೊತೆ. ಮತ್ತು ನಮ್ಮ ಕಾವೇರಿ ಪ್ರತಿ ಸರಿನೂ ಈ ಎಲ್ಲನೂ ಸ್ವಚ್ಛ ಮಾಡಿನ ನೀರು ತುಂಬೋದು. ಒಂದೊಂದು ಸರಿ ಇರಲಿ ಬಿಡವ, ನೀರು ಭಾಳ ಅದಾವು ನಡಿತೈತಿ ಅಂದ್ರೂ ಕೇಳಂಗಿಲ್ಲ ರೀ. ಎಲ್ಲ ತೆಗೆದನ ಈ ರೀತಿ ಎಲ್ಲ ಕ್ಲೀನ್ ಮಾಡಿನ ಆಕಿ ನೀರು ತುಂಬ್ತಾಳೆ. ಸೊ ಮತ್ತು ಆಕೆ ಹೆಂಗೂ ನೀರು ಬಂದಿತ್ತು, ಮತ್ತು ಇದೆಲ್ಲ ಕ್ಲೀನ್ ಮಾಡ್ಕೊಳತ್ತಾ ಇದ್ಲು ಅಂಥೇಳಿ ಅಡುಗೆನ ನಾ ಮಾಡ್ತಾಯಿದ್ದೆ. ಇಲ್ಲಾಂದ್ರೆ ಸಾಯಂಕಾಲ ಅಡುಗೆ ಕಾವೇರಿ ನಾ ಮಾಡಿರ್ತಾಳೆ, ಸಾಕಷ್ಟು ಸರಿನೂ ಶೇರ್ ಮಾಡಿ ನಿಮ್ಗೆ. ಸೊ ನಾನು ಅಡುಗೆ ಮಾಡ್ತಾಯಿದ್ದೆ ನೋಡಿರಿ. ಈ ರೀತಿಯಾಗಿತ್ತು. ಮತ್ತು ಚಪಾತಿ ಮಾಡ್ಬೇಕು ಅಂದ್ಕೊಂಡೇನಿ. ಎಗ್ ಕರಿ ಜೊತೆ ಚಪಾತಿ ಚೆನ್ನಾಗಿ ಅನಿಸ್ತೈತಿ. ಇವತ್ತು ಚಪಾತಿನ ಮಾಡಿದ್ರಾಯಿತು, ಮತ್ತು ಜೀರಾ ರೈಸ್ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡೇನಿ. ಏನೋ ಒಂಚೂರು ಸ್ಪೆಷಲಾಗಿರಲಿ, ಯಾಕಂದ್ರೆ ದಿನಾ ರೊಟೀನ್ ಇದ್ದಿದ್ದು ಇರತೈತಿ, ತರಕಾರಿ ರೊಟ್ಟಿ ಪಲ್ಯ ಅಂತ ಏನಾದರೂ ಸ್ಪೆಷಲ್ ಇರಬೇಕಲ್ರಿ. ಹೀಗಾಗಿ ಇವತ್ತು ನಾನು ಮಾಡ್ತಾಯಿದ್ದೆ ಸ್ಪೆಷಲಾಗಿ, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ನೋಡ್ತಾ ಇದ್ರಲ್ಲ ಗ್ರೇವಿ ಎಷ್ಟು ಸಖತ್ತಾಗಿ ಬಂದೈತೆ ಅಂತ ಹೇಳಿ ನೋಡಿರಿ ಸ್ನೇಹಿತರೆ, ತೋರಿಸ್ತಾ ಇದ್ದೀನಿ ನಿಮ್ಗೆ. ಈಗ ಮತ್ತೆಲ್ಲ ಚಲೋತ್ತಾಗಿ ಮಿಕ್ಸ್ ಮಾಡಿ ನಮಗೆ ಎಷ್ಟು ಗ್ರೇವಿ ಬೇಕು, ಎಷ್ಟು ಸಾರು ಬೇಕು ಅಂತ ನೋಡಿಕೊಂಡು ಬಿಸಿ ನೀರನ್ನು ಸೇರಿಸ್ಕೋಬೇಕು. ಈ ಟೈಮಲ್ಲಿ ಯಾವುದೇ ಕಾರಣಕ್ಕೂ ತಣ್ಣೀರು ಸೇರಿಸ್ಬೇಡ್ರಿ. ಬಿಸಿ ನೀರನ್ನು ಸೇರಿಸಿದ್ರೆ ಗ್ರೇವಿ ಕಲರ್ ಆಗಿರ್ಬೋದು ಮತ್ತು ಟೇಸ್ಟ್ ಆಗಿರ್ಬೋದು ಹಂಗೆ ಉಳ್ಕೊಳ್ತೈತೆ ಅಂಥೇಳಿ. ತಣ್ಣೀರು ಹಾಕಿಬಿಟ್ರೆ ಮತ್ತೆಲ್ಲನೂ ಚೇಂಜ್ ಆಗಿಬಿಡ್ತೈತೆ, ಮತ್ತು ಫಸ್ಟಿಂದ ಒಂದೇ ಪ್ರೊಸೀಜರ್ ಸ್ಟಾರ್ಟ್ ಆದಂಗೆ ಆಗ್ತೈತಿ ಇದು. ಅದಕ್ಕೋಸ್ಕರ ಆದಷ್ಟು ಬಿಸಿ ನೀರನ್ನು ಹಾಕ್ಕೊಳ್ರಿ. ನಾನು ಕೂಡ ಇಲ್ಲೊಂದು 2 ಗ್ಲಾಸ್ ಅಷ್ಟು ಹಾಕ್ಕೊಳ್ತೀನಿ, ಯಾಕಂದ್ರೆ ರೈಸು ಚಪಾತಿ ಎರಡೂಗೂ ಹೊಂದೋ ಹಾಗೆ ನಾನು ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಏನಂದ್ರೆ ಸ್ವಲ್ಪ ಮಾಡುವಾಗನ ಸ್ವಲ್ಪ ಗ್ರೇವಿ ಸ್ವಲ್ಪ ತೆಳುವ ಮಾಡಿಕೊಳ್ರಿ. ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಬರ್ತೈತೆ ಅದು. ಹೀಗಾಗಿ ನೋಡಿರಿ, ನಾನು ಕೂಡ ಬಿಸಿ ಇಟ್ಟಿದ್ದೆ ನೀರು. ಸೊ ಬಿಸಿ ನೀರನ್ನು ನಾನಿಲ್ಲೇ ಸೇರಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಇಷ್ಟೊಂದು ನೀರನ್ನು ಹಾಕಿ ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ ನೋಡಿರಿ.
ಮಿಕ್ಸ್ ಮಾಡಿದ ಮೇಲೆ ಏನೈತೆ ಸ್ನೇಹಿತರೆ, ನಾವೇನು ತತ್ತಿನ ಕುದಿಸಿ ಅದಕ್ಕೆ ಹೋಲ್ ಮಾಡಿ ಇಟ್ಟಿದ್ವಲ್ಲ, ಆ ತತ್ತಿನ ಈಗ ಸೇರಿಸ್ಕೊಂಡ್ಬಿಡೋಣ. ಸೇರಿಸಿ ಇದನ್ನು ಮತ್ತೆ ಮುಚ್ಚಿ ಮತ್ತೊಂದು 4-5 ನಿಮಿಷ ಬಿಟ್ಬಿಡೋಣ ಸ್ನೇಹಿತರೆ. ತತ್ತಿನೂ ಎಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡೀಲಿ. ಅದಾಗುವವರೆಗೆ ನಾನು ಹೇಳಿದೆ ಸಿಂಪಲ್ಲಾಗಿ ಜೀರಾ ರೈಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಕುಕ್ಕರ್ ಇಟ್ಟೆ, ಎಣ್ಣೆ ಹಾಕ್ಕೊಂಡೆ. ನೀವು ಇದ್ರ ಬದಲಿ ತುಪ್ಪ ಕೂಡ ಹಾಕ್ಕೋಬೋದು. ನಾ ಎಣ್ಣೆ ಹಾಕ್ಕೊಂಡು ಒಂದು ಅರ್ಧ ಚಮಚದಷ್ಟು ಜೀರಿಗೆನ ನಾನು ಇಲ್ಲೇ ಸೇರಿಸ್ಕೊಳ್ತೀನಿ. ಜೀರಾ ರೈಸ್ ಅಂದ ತಕ್ಷಣ ಭಾಳಷ್ಟು ಜೀರಿಗೆನೂ ಹಾಕಕ್ಕೆ ಹೋಗಬೇಡ್ರಿ, ಅದೊಂಥರ
ತಿನ್ನಲಿಕ್ಕೆ ಸರಿ ಅನ್ಸಂಗಿಲ್ಲ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಅಂದರೆ ಹಾಕೋಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಜೀರಾ ರೈಸ್ ಆಗುತ್ತೆ. ಅದ್ರ ಜೊತೆಗೆ ಒಂಚೂರು ಅರ್ಧ ಚಕ್ರ ಹೂವು, ಒಂದೇ ಒಂದು ಪಲಾವ್ ಎಲೆ, ಒಂದೇ ಒಂದು ಹಸಿರು ಏಲಕ್ಕಿನ ನಾನಿಲ್ಲೇ ಫ್ಲೇವರಿಗೋಸ್ಕರ ಜಸ್ಟ್ ಹಾಕ್ಕೊಂಡೆ ನೋಡಿರಿ. ಒಂಚೂರು ಇದನ್ನು ಬಾಡಿಸ್ಕೊಂಡು ಆದ ನಂತರ ಇದಕ್ಕೆ ನಾವು ತೊಳೆದಿಟ್ಕೊಂಡಂಥ ಅಕ್ಕಿ ಹಾಕಿ ಮಸ್ತಾಗಿ ಇದನ್ನು ಸ್ವಲ್ಪ ಅಕ್ಕಿನೂ ಇದ್ರೊಳಗೆ ಫ್ರೈ ಮಾಡಿ ನೀರು ಹಾಕಿಬಿಟ್ರೆ ಆಯ್ತು ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡಿರಿ, ವಿಡಿಯೋನ ಪೌಸ್ ಇಟ್ಟಿದ್ದೆ, ಮರ್ತೇ ಬಿಟ್ಟಿದ್ದೆ ಆನ್ ಮಾಡೋದು. ಸೊ ಹೀಗಾಗಿ ಇದು ಅಕ್ಕಿ ಹಾಕಿ ಹುರಿಯೋದು ಪಾರ್ಟ್ ಏನೈತಿ ಮಿಸ್ ಆತು ನೋಡಿರಿ ಸ್ನೇಹಿತರೆ. ಸೊ ಈಗೆಲ್ಲ ಚೆನ್ನಾಗಿ ಅಕ್ಕಿ ಹುರಿದಾಯಿತು. ಈಗ ಏನು ಮಾಡ್ತೀನಿ ಅಂದರೆ ಇದಕ್ಕೆ ನೀರನ್ನು ಹಾಕ್ತೀನಿ. ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ ನಾನು, ಸಣ್ಣ ಗ್ಲಾಸ್ ನೀರು ಒಂದು ಗ್ಲಾಸು, ಒಂದು 2 ಗ್ಲಾಸ್ ನೀರು ಹಾಕ್ಕೊಂಬಿಟ್ರೆ ಆಯ್ತಂತ ಹೇಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ 2 ವಿಸಲ್ ತೊಗೊಂಡ್ರೆ ನಮ್ಗೆ ಜೀರಾ ರೈಸು ರೆಡಿ ಆಗ್ತೈತೆ ನೋಡಿರಿ ಸ್ನೇಹಿತರೆ. ನೋಡಿರಿ, ಮನ್ಯಾಗನ ಆರಾಮಾಗಿ ಸಿಂಪಲಾಗಿ ಮಾಡ್ಕೊಳ್ಬೋದು. ಇದೇ ಇಷ್ಟ ಮೆನುಕ್ಕೆ ನಾವು ಹೋಟೆಲಿಗೆ ಹೋದ್ರೆ ಸಿಕ್ಕಾಪಟ್ಟಿ ಬಿಲ್ ಕೊಡಬೇಕಾಗ್ತೈತಿ. ಮತ್ತು ಮನ್ಯಾಗನ ರುಚಿಯಾಗಿ ಹೈಜಿನಿಕ್ಕಾಗಿ ಬಿಸಿ ಬಿಸಿಯಾಗಿ ನಾವು ಮಾಡ್ಕೊಂಡು ಊಟ ಮಾಡ್ಬೋದು ನೋಡಿರಿ. ನೋಡ್ತಾ ಇದ್ದೀರಲ್ಲ, ಈ ಕಡೆ ಅಂಡ ಕರಿನೂ ರೆಡಿ ಆಗಾಕತ್ತೈತಿ, ಈ ಕಡೆ ಜೀರಾ ರೈಸ್ನೂ ರೆಡಿ ಆಗಾಕತ್ತೈತಿ. ನೋಡ್ತಾ ಇರ್ಬೋದು. ಈಗ ಮಸಾಲೆನ ಮತ್ತೊಮ್ಮೆ ಚೆಕ್ ಮಾಡೋಣ ನೋಡಿರಿ. ನಮ್ಮ ಪರ್ಫೆಕ್ಟ್ ಆದ ಎಗ್ ಕರಿ ರೆಡಿ ಆಯ್ತು ನೋಡಿರಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ಈ ಥರ ಎಣ್ಣೆ ಏನೈತಲ್ಲ ಮೇಲೆ ತೇಲಿ ಬಂದ್ರೆ ನಮ್ಮದೆಲ್ಲ ಮಸಾಲೆ ಚೆನ್ನಾಗಿ ಇವನಾಗಿ ಕುಕ್ ಆಗೈತೆ ಅಂತಲೇ ಹೇಳ್ಬೋದು. ನಿಮಗೆ ಈಗ ನೋಡಕತ್ರ ನೀರು ನೀರು ಅನ್ನಿಸ್ಬೋದು, ಏನಪ್ಪ ಎಷ್ಟು ನೀರು ಮಾಡ್ಯಾರಂತ. ಬಟ್ ತಣ್ಣಗಾದಂಗೆ ಇದು ಸ್ವಲ್ಪ ಗಟ್ಟಿ ಬರ್ತೈತಿ, ಗ್ರೇವಿ ಚೆನ್ನಾಗಿ ಬರ್ತೈತಿ ಸ್ನೇಹಿತರೆ. ಈಗೇನೈತಿ, ನಾ ಮಾಡಿದಂಥ ಹೋಮ್ ಮೇಡ್ ಗರಂ ಮಸಾಲ ಫೈನಲ್ ಆಗಿ ಒಂದು ಕಾಲು ಚಮಚ, ಅರ್ಧನೂ ಅಲ್ಲ, ಕಾಲು ಚಮಚ ಹಾಕ್ಕೊಂಡ್ರೆ ಸಾಕು. ನೀವು ನೋಡಿದ್ರಿ, ಈ ಮಸಾಲೆ ಹೊರತು ನಾ ಯಾವುದೇ ಮಸಾಲೆನ ಯೂಸ್ ಮಾಡಿಲ್ಲ. ಸೊ ಇಷ್ಟೇ ಇಷ್ಟ ಪರ್ಫೆಕ್ಟ್ ಆಗ್ತೈತಿ. ಮತ್ತು ಯಾವುದೇ ಕಾರಣಕ್ಕೂ ಓವರ್ ಮಸಾಲ ಊಟ ಮಾಡೋದನ್ನು ಅಷ್ಟೊಂದು ಸರಿನೂ ಅಲ್ಲ. ಸೊ ಮೀಡಿಯಮ್ ಆಗಿರಬೇಕು ಅಂತಾರಲ್ಲ ಆ ಥರ. ಸೊ ಒಂದು ಕಾಲು ಚಮಚ ಹಾಕಿ ಈಗ ನೋಡಿರಿ ಗ್ಯಾಸನ್ನು ಆಫ್ ಮಾಡಿದೆ ನಾನು. ಈ ಕಡೆ ಏನೈತಿ ಕುಕ್ಕರ್ನು ಅಂದ್ರೆ ಜೀರಾ ರೈಸು ಮಸ್ತಾಗಿ ಸೀಟಿ ಹೊಡ್ಯಾಕೆ ಬಂದಿತ್ತು. ಒಂದೆರಡು ಸೀಟಿ ಆದ್ರೆ ಸಾಕಂತ ಹೇಳ್ಬೋದು. ಆಮೇಲೆ ಈ ಒಂದು ಕುಕ್ಕರ್ ನೀವೇನು ನೋಡಕತ್ತೀರಿ, ಈ ಕುಕ್ಕರ್ನ ಹೊಸದು ತೊಗೊಂಡೆ ಅಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ನಾನೇನು ಮಾಡಿದೆ, ಕೊಬ್ಬರಿ ಹೆರಿಯೋದು, ಆಮೇಲೆ ಫ್ರೈ ಮಾಡಿ ತೆಗಿಯೋದು ಜಾಲರಿ ಬರ್ತದಲ್ಲ, ಅದನ್ನು ತೊಗೊಂಡು ಬಂದಿದ್ದೆ. ದೊಡ್ಡ ಸೈಜಲ್ಲಿ ತೊಗೊಂಡು ಬಂದಿದ್ದೆ ರಾಠೋಡ್ ಅಂಗಡಿ ಒಳಗೆ. ಬಟ್ ನನಗದು ಯೂಸ್ ಆಗಲಿಲ್ಲ ಅನ್ನೋಕ್ಕಿಂತ ಕಂಫರ್ಟ್ ಆಗಲಿಲ್ಲ. ಸೊ ಅದನ್ನು ರಿಟರ್ನ್ ಮಾಡಿ ನಾ ಏನು ಮಾಡಿದೆ, ಕುಕ್ಕರ್ ತೊಗೊಂಡು ಬಂದೆ ನೋಡಿರಿ. ಅವತ್ತು ಹೋಗಿದ್ದಿದ್ದು ಮಾರ್ಕೆಟಿಗೆ ನಾನು. ಸೊ ಅದನ್ನು ಒಂದು ಕುಕ್ಕರ್ ಎರಡು ರಿಟರ್ನ್ ಕೊಟ್ಟು ಅದೇ ದುಡ್ಡಲ್ಲೇ ಕುಕ್ಕರ್ ತಂದೆ. ಒಂದೇ ಒಂದು ಆಗಿಬಿಟ್ಟಿತ್ತು ಕುಕ್ಕರ್ 3 ಲೀಟ್ರದ್ದು, ಅದಕ್ಕೋಸ್ಕರ ಇನ್ನೊಂದು ತಂದೆ ನೋಡಿರಿ. ಸೊ ಫೈನಲಾಗಿ ನಮ್ಮದು ಎಗ್ ಕರಿ ರೆಡಿ ಆಯಿತು. ಈಗ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗ್ಯಾಸ್ನ ಆಫ್ ಮಾಡಿ ಇಟ್ಬಿಡೋಣ. ನೋಡ್ರಿ, ಆಗಿಲ್ಕಿಂತ ಈಗ ಎಷ್ಟೋ ಗಟ್ಟಿಯಾಗೈತಿ ಗ್ರೇವಿ.
ಮತ್ತು ಇನ್ನೂ ಕೂಡ ತಣ್ಣಗಾದ್ಮೇಲೆ ಇನ್ನೂ ಕೂಡ ಸ್ವಲ್ಪ ಗಟ್ಟಿ ಆಗ್ತೈತೆ ಅಂತ ಹೇಳ್ಬೋದು. ಸೊ ಈ ರೆಸಿಪಿ ನಿಮ್ಗೆ ಹೆಂಗೆ ಅನ್ನಿಸ್ತು ನೀವು ಕೂಡ ಟ್ರೈ ಮಾಡಿರಿ, ಆ ನಂತರ ನನಗೆ ಹೇಳ್ರಿ ಅಂತ ಹೇಳ್ತೀನಿ. ಮತ್ತು blog totally blog overall blog ನಿಮ್ಗೆ ಹೆಂಗೆ ಅನ್ನಿಸ್ತು, ಒಂಚೂರಾದರೂ ಇಷ್ಟ ಆದ್ರೆ ಲೈಕ್ ಕೂಡ ಕೊಡ್ರಿ, ಕಮೆಂಟ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಅದಕ್ಕಿಂತ ಮೇನ್ ಅಂದರೆ ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅನ್ನು ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಮತ್ತು ನಾ ಹಾಕುವಂಥ ವಿಡಿಯೋ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತೆ ನೋಡಿರಿ ಸ್ನೇಹಿತರೆ. So rice ready, egg curry ready. ಈಗ ಏನಪ್ಪ ಅಂತಂದ್ರೆ ಚಪಾತಿ ಹಿಟ್ಟು ಕಲಸಿದ್ದು ಆಯಿತು. ಜೀರಾ ರೈಸಿಗೆ ಒಂಚೂರು ಕೊತ್ತಂಬರಿ ಸೊಪ್ಪನ್ನು ಎತ್ತಿಟ್ಟೀನಿ. ನಾನು ಇಷ್ಟೆಲ್ಲ ಮಾಡೋರಾಗ ಅಂದ್ರೆ ಕಾವೇರಿ ಎಲ್ಲ ಕ್ಲೀನ್ ಮಾಡಿ ತಂದು ಇಟ್ಕೊಂಡ್ಲು. ಇಲ್ಲೇ ಸೀರೆ ಉಟ್ಕೋಕತ್ತಾರ ನಮ್ಮ ತನು ಮೇಡಮ್ ಅವರು, ಸೀರೆ ಬೇಕಂತವ್ರಿಗೆ. ಸೊ ಸೀರೆ ನಾವು ಉಟ್ಕೊಳ್ತಾ ಇದ್ದಾರೆ. ವಿಡಿಯೋ ಮಾಡಕತ್ರ ಯಾಕೆ ವಿಡಿಯೋ ಮಾಡ್ತೀಯ ಅಂತಂದ್ಲು. ಇಲ್ಲ ತೋರ್ಸುನಂತ ಉಟ್ಕೊಳ್ರೆ ನೀನು ಅಂತಂದೆ. ನೋಡ್ರಿ ಆಕಿದು ಜುಗಾಡ್ ನೋಡ್ರಿ, ಸೀರೆ ಎಷ್ಟು ಇಷ್ಟ ಇರ್ಬೋದು ಸೀರೆ ಅಂದ್ರೆ ಅಷ್ಟು ಜುಗಾಡು ಮಾಡಿ ಸೀರೆನ ಉಡೋಕೆ ನೋಡ್ರಿ ನನ್ನ ತನು. ಈ ಕಡೆ ಟಿವಿನೂ ನೋಡಕತ್ತಾಳ, ಈ ಕಡೆ ಸೀರೆನೂ ಉಡಾಕತ್ತಾಳ. ನೋಡ್ರಿ ಎಲ್ಲ ಅವ್ರ ಮಮ್ಮಿಗಳ್ದು ನಮ್ಮ ಮಮ್ಮಿದು ಎಲ್ಲ ನೋಡ್ತಾಳ್ರಿ, ಭಾಳ ಅಬ್ಸರ್ವೇಷನ್ ಮಾಡ್ತಾಳೆ ಆಕಿ. ಸೊ ಅದೇ ಥರ ಮಾಡಕ್ಕೆ ಹೋಗ್ತಾಳೆ ನೋಡ್ರಿ ಎಲ್ಲನೂ. ಏನವ ನೀ ಉಲ್ಟಾ ಉಟ್ಕೊಂಡಿಯಲ್ಲ, ಆ ಕಡೆ ಬಂದೈತಲ್ಲ ನಿನ್ನ ಶರ್ಗು ಅಂದೆ ನಾನು. ಅದಕ್ಕೆ ಮತ್ತೆಲ್ಲಾನು ಬಿಚ್ಚಕತ್ಲು ನೋಡ್ರಿ. ಸೊ ಇದಾಯಿತು, ಎಲ್ಲ ಆಯಿತು. ನೀರು ತುಂಬಿದ್ಲು ಕಾವೇರಿ, ನಮ್ಮ ತನು ಪುಟಾಣಿ ಅವ್ರ ಅಂಟಿಗೆ ಹೆಲ್ಪ್ ಮಾಡಿದ್ಲು. ಈಗ ತನು ಪುಟಾಣಿಯ ಊಟದ ಟೈಮು. ಸೊ ಆಕಿಗೆ ಊಟ ಹಾಕಿಕೊಟ್ಟೆ. ಚಪಾತಿ ಬ್ಯಾಡ ಅಂತ ಆಕಿಗೆ ರೈಸ್ ಅಷ್ಟೇ ಬೇಕಂತ ನೋಡ್ರಿ. ಸೊ ಹಾಕಿಕೊಟ್ಟೆ. ಸೊ ಕೇಳೋಕಿನ ಮುಂಚೆನೇ ಹೇಳ್ಬಿಡ್ತಾಳೆ, ಆಕಿಗೂ ರೂಢಿ ಆಗ್ಬಿಟ್ಟೈತಿ ಈಗ. ಕೆಮ್ಮು ಬಂದ್ಬಿಡ್ತು ಪಾಪ, ಮತ್ತು ನೀರು ಕೊಟ್ಟೆ ನೋಡ್ರಿ ಆಕಿಗೆ. ಸೊ ಆಕಿದ್ರೆ ಏನೋ ಒಂಥರ ಟೈಮ್ ಪಾಸ್ ನಮ್ಗೆ, ಏನೋ ಒಂಥರ ಖುಷಿ. ಆಕಿ ಮಾತು, ಆಕಿ ಆಟ, ಆಕಿ ಚೇಷ್ಟೆ, ಅಪ್ಪ ಬೇಡದು ಖುಷಿ ಅನ್ನಿಸ್ತೈತೆ ನೋಡ್ರಿ. ಸೊ ಈಗ ನಮ್ಮ ತನು ಊಟ ಮಾಡ್ತಾಳೆ ನೋಡ್ರಿ. ಮತ್ತು ಕಾವೇರಿ ಕಡೆ ಸೀರಿಯಲ್ ನೋಡಕತ್ತಿದ್ಲು. ನಾನು ಈಕಿಗೆ ಊಟಕ್ಕೆ ಹಾಕಿಕೊಟ್ಟೆ. ಅದ ಚಪಾತಿ ಕೊಡ್ತೀನಿ ಅಂದರೆ ಬ್ಯಾಡ, ನನಗೆ ಅನ್ನ ಅಷ್ಟೇ ಬೇಕು, ತತ್ತಿ ಅಷ್ಟೇ ಬೇಕು ಅಂದ್ಲು. ಹೀಗಾಗಿ ಆಕಿಗೆ ನಾನು ಊಟಕ್ಕೆ ಹಾಕಿಕೊಟ್ಟು ನಾನು ಚಪಾತಿನ ಮಾಡ್ತಾಯಿದ್ದೆ. ಕಾವೇರಿ ಮಾಡ್ತೀನಂದ್ಲು, ಅಂಟಿ ಬಾ ನಾನು ನೀರು ತುಂಬೋದಾಗೆ ನಾ ಮಾಡ್ತೀನಂದ್ಲ. ಇರಲಿ ಬಿಡವ ಮಾಡ್ತೀನಿ, ಇನ್ನು ರೆಸ್ಟ್ ಮಾಡಿ ಸ್ವಲ್ಪ ನಾ ಮಾಡ್ತೀನಿ ಅಂತ ನಾ ಮಾಡಕತ್ತೆ. ಸೊ ಫೈನಲಾಗಿ ಎಲ್ಲ ತಣ್ಣಗಾದ್ಮೇಲೆ ಎಗ್ ಕರಿ ತೋರ್ಸಕತ್ತೆ ನೋಡ್ರಿ ನಿಮ್ಗೆ. ಕರೆಕ್ಟ್ ಆದ ಪರ್ಫೆಕ್ಟ್ ಆದ ಕನ್ಸಿಸ್ಟೆನ್ಸಿ ಅಂತಲೇ ಹೇಳ್ಬೋದು. ಇದ್ರಕಿನ್ನ ಗಟ್ಟಿ ಆದ್ರೆ ಸರಿ ಅನ್ಸಂಗಿಲ್ಲ. ಗ್ರೇವಿ ಯಾವಾಗಲೂ ಅಟ್ಲೀಸ್ಟ್ ಇಷ್ಟಾದ್ರೂ ಇರಲೇಬೇಕು. ನೋಡ್ರಿ ಹೆಂಗೆ ಬಂದೈತಿ ತಿಳಿಸ್ರಿ. ಮತ್ತು ಇದ್ರ ಜೊತೆ ಕಾಂಬಿನೇಷನ್ ಆಗಿ ಚಪಾತಿ, ಬಿಸಿ ಬಿಸಿ ಚಪಾತಿನ ಹಾಕ್ತಾಯಿದ್ದೆ. ಸೊ ಎಲ್ಲರೂ ನನ್ನ ಚಪಾತಿನ ತುಂಬಾ ಇಷ್ಟಪಡ್ತೀರಿ. ಸೊ ಬಂದುಬಿಡ್ರಿ, ಬಿಸಿ ಬಿಸಿಯಾದ ಎಗ್ ಕರಿ, ಬಿಸಿ ಬಿಸಿಯಾದ ಪುರಿ ಥರ ಉಬ್ಬಿದಂಥ ಚಪಾತಿ ಊಟ ಮಾಡೋಣಂತ ಸ್ನೇಹಿತರೆ. ಸೊ ಓವರಾಲ್ ನನ್ನ ಲಾಗ್ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ನಾನು ಈ ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಂದು ಲಾಗೊಂದಿಗೆ ಭೇಟಿ ಆಗೋಣಂತ. ಸೊ ನೆಕ್ಸ್ಟ್ ಲಾಗ್ ನೋಡ್ಬೇಕಂದ್ರೆ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಬಿಡ್ರಿ. ಮತ್ತೆ ಸಿಗೋಣ ಸ್ನೇಹಿತರೆ, ಧನ್ಯವಾದಗಳು.